ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಿಕ್ಲು ಶಿವ ಕೊಲೆ ಆರೋಪಿ ಜಗ್ಗನ ಬಗ್ಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ವಿವರಗಳನ್ನು ನಾವು ನಂತರ ಕೊಡ್ತೀವಿ. ಆದರೆ ಅದಕ್ಕಿಂತ ಮೊದಲು ಈ ಟ್ಯಾಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಸಂಗತಿಗಳನ್ನು ನೋಡೋಣ. ಯಾಕಂದರೆ ಇವತ್ತಿನಿಂದ ಪ್ರತಿಭಟನೆ ದೊಡ್ಡ ಮಟ್ಟದಲ್ಲಿ ಶುರುವಾಗಿದೆ. ನಾವು ಕೆಲವೊಂದನ್ನು ಮಾರಾಟನೇ ಮಾಡಲ್ಲ ಅಂತ ಕೂತ್ಕೊಂಡಿದ್ದಾರೆ. ನಾವು ಹಾಲು ಮೊಸರು ಕೂಡ ಮಾರಾಟ ಮಾಡಲ್ಲ. ಇವತ್ತಿನಿಂದ ಬೇಕರಿ ಕಂಡಿಮೆಂಟ್ಸ್ ವ್ಯಾಪಾರಿಗಳ ಸಮರ ಶುರುವಾಗಿದೆ. ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಬೃಹತ್ ಹೋರಾಟ. ಇವತ್ತಿನಿಂದ ಮೂರು ದಿನ ಹಾಲು ಸಿಗಲ್ಲ, ಮೊಸರು ಸಿಗಲ್ಲ, ಮಜ್ಜಿಗೆ, ಟೀ, ಕಾಫಿ ಅಂದರೆ ಹಾಲು ಹಾಕಿರುವಂಥ ಕಾಫಿ ಯಾವುದೂ ಸಿಗಲ್ಲ. ಬ್ಲಾಕ್ ಕಾಫಿ ಕೊಡ್ತಾರಂತೆ, ಗ್ರೀನ್ ಟೀ ಕೊಡ್ತಾರೆ, ಇಲ್ಲಾಂದರೆ ಲೆಮನ್ ಟೀ ಕೊಡ್ತಾರೆ. ನಾವು ತೋರಿಸ್ತಾ ಇದ್ದೀವಿ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಕಾಫಿ, ಟೀ, ಹಾಲು, ಮೊಸರು, ಮಜ್ಜಿಗೆ ಸಿಗಲ್ಲ. Lemon tea, lemon juice, black coffee ಸಿಗುತ್ತೆ. ಇದು ನೀವು ನಾವು ಮಾರುವಂಥ ಒಂದು ರೂಪಾಯಿಗೆ ನೀವು ಐವತ್ತು ಪೈಸೆ ಹಾಕ್ಬಿಟ್ರೆ ನಾವು ಏನು ಮಾಡಬೇಕು ಅಂತ ಕೇಳ್ತಾರೆ. ಜುಲೈ ಇಪ್ಪತ್ತೈದನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಬೃಹತ್ ಪ್ರತಿಭಟನೆ. ಇವತ್ತು, ನಾಳೆ, ನಾಳಿದ್ದು ಹೋರಾಟ. ಇನ್ನು ನಾಳೆ ಸಿಗರೇಟ್, ಗುಟ್ಕಾ, ತಂಬಾಕು ಪದಾರ್ಥಗಳು ಇವ್ಯಾವೂ ಕೂಡ ಸಿಗಲ್ಲ. ಜಿ ಎಸ್ ಟಿ ನಾವು ಎಷ್ಟು ಕಟ್ಟಬೇಕು, ನಮಗೆ ಈ ರೀತಿ ನೋಟಿಸ್ ಕೊಟ್ಬಿಟ್ರೆ ಗತಿ ಏನು? ನಿಂತ ಜಾಗದಲ್ಲೇ ನೀವು ದುಡ್ಡು ಕಟ್ಟಿ ಅಂತಂದರೆ ನಾವು ಎಲ್ಲಿಗೆ ಹೋಗಬೇಕು, ಎಲ್ಲಿಂದ ತರಬೇಕು ಹಣವನ್ನು, ಎಲ್ಲಿದೆ ನಮ್ಮ ಹತ್ರ ದುಡ್ಡು, ನಾವು ಈ ರೀತಿ ವ್ಯಾಪಾರ ಮಾಡೋದೇ ತಪ್ಪಾ? ಇದು ಸಂಗತಿ. ವಾಣಿಜ್ಯ ತೆರಿಗೆ ಇಲಾಖೆಯ ವಿರುದ್ಧ ಇವತ್ತಿನಿಂದ ಸಮರ ಶುರುವಾಗಿದೆ. ಬೆಂಗಳೂರಿನ ರಾಜಾಜಿನಗರದಲ್ಲೂ ಕೂಡ ಭಾರೀ ಪ್ರೊಟೆಸ್ಟ್ ನಡೆದಿದೆ. ವಾಣಿಜ್ಯ ತೆರಿಗೆ ನೋಟಿಸನ್ನು ವಿರೋಧಿಸಿ ಮಾಲೀಕರು ಹೋರಾಟ ಮಾಡಿದ್ದಾರೆ. ಕಪ್ಪು ಪಟ್ಟಿ ಧರಿಸಿ ಹೋರಾಟ. ಇವತ್ತಿನಿಂದಲೇ ಕೆಲವೊಂದು ಕಡೆಗೆ ಕಾಫಿ, ಟೀ, ಹಾಲು, ಮೊಸರು, ಮಜ್ಜಿಗೆ ಯಾವುದೂ ಸಿಗಲ್ಲ. ಅಂಗಡಿಗಳ ಮುಂದೆ ಬೋರ್ಡ್ಗಳು ರಾರಾಜಿಸ್ತಾ ಇವೆ. ಲೆಮನ್ ಟೀ ಮಾತ್ರ ಸಿಗುತ್ತಂತೆ. ಕಾಫಿ ಟೀಗೆ ಅಡಿಕ್ಟ್ ಆಗಿರುವಂಥವ್ರು ಬರೀ ಲೆಮನ್ ಟೀ, ಗ್ರೀನ್ ಟೀ ಕುಡಿಯೋಕ್ಕೆ ಸಾಧ್ಯನಾ? ಅದು ಮಾತ್ರ ಸಿಗುತ್ತೆ. ನಾವು ಈ ಹಾಲು ಗೀಲು ಹಾಕಿರುವಂಥದ್ದನ್ನು ಯಾವುದನ್ನು ಕೊಡಲ್ಲ. ಹಾಲು ಮಾರಾಟ ಮಾಡಲ್ಲ, ಮೊಸರು ಮಾರಾಟ ಮಾಡಲ್ಲ, ಮಜ್ಜಿಗೆ ಸಿಗಲ್ಲ, ಕಾಫಿ ಟೀ ಸಿಗಲ್ಲ. ನಿಮ್ಗೇನಾದರೂ ಬೇಕಾದರೆ tea, lemon juice, black coffee ಸಿಗುತ್ತೆ. ಆ ಬೋರ್ಡನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಬನ್ನಿ, ಅಂಗಡಿ ಮಾಲೀಕರುಗಳು ಒಂದಷ್ಟು ಜನ ಮಾತಾಡಿದ್ದಾರೆ, ಏನು ಹೇಳ್ತಾರೆ ನೋಡೋಣ.
ಹಾಲು ಕಾಫಿ ಟೀ ಕೇಳ್ತಾ ಇದ್ದಾರೆ, ನಾವು ಯಾರಿಗೂ ಕೊಡ್ತಾ ಇಲ್ಲ. ಏನಿದ್ರು ಬ್ಲ್ಯಾಕ್ ಟೀ ಬ್ಲ್ಯಾಕ್ ಕಾಫಿ ಕೊಡ್ತಾ ಇದ್ದೀವಿ. ಯಾಕೆ ಕೇಳ್ತಾ ಇದ್ದಾರೆ? ಈ ತರ ತೊಂದರೆ ಆಗ್ತಾ ಇದ್ದೀವಿ ಎಲ್ಲರಿಗೂ. ಮುಂದೆ ಇವತ್ತು ನಮ್ಗಾಗುತ್ತೆ, ನಾಳೆ ನಿಮ್ಗಾಗುತ್ತೆ, ಎಲ್ಲರೂ ಎಚ್ಚೆತ್ತುಕೊಳ್ಕೊಂತ ಈ ತರ ಮಾಡ್ತಾ ಇದ್ದೀವಿ. ಎಷ್ಟು ಲಾಸ್ ಆದ್ರೂ ಅಡ್ಡಿಲ್ಲ, ನಾವು ಹಾಲು ಕಾಫಿ ಟೀ ಕೊಡೋದೇ ಇಲ್ಲ. ಸರ್ಕಾರ ಈ ಆದೇಶ ಹಿಂಪಡೆಯೋವರೆಗೂ. ಇಪ್ಪತ್ತೈದಕ್ಕೆ ಬೃಹತ್ ಮಟ್ಟದ ಪ್ರತಿಭಟನೆ ಇದೆ ಫ್ರೀಡಂ ಪಾರ್ಕ್ ಅಲ್ಲಿ ರವಿ ಶೆಟ್ಟರ್ ಅವರ ನೇತೃತ್ವದಲ್ಲಿ. ಕೆಲ ಕೆಲವರಿಗೆಲ್ಲ ಗೊತ್ತಿಲ್ಲ ಇದ್ರ ಬಗ್ಗೆ, ಎಲ್ಲರಿಗೂ ಅರಿವು ಮೂಡ್ಲಿ ಅಂತ ಈ ತರ ಮಾಡ್ತಾ ಇರೋದು. ಎಲ್ಲರೂ ಕೇಳ್ತಾ ಇದ್ದಾರೆ ಯಾಕೆ ಕೊಡ್ತಾ ಇಲ್ಲ ಅಂತ. ಈ ತರ ನೋಡಿ ಲಕ್ಷ ಲಕ್ಷ ಗಟ್ಟಲೆ ಟ್ಯಾಕ್ಸ್ ಕಳಿಸ್ತಾ ಇದ್ದಾರೆ. ನಾವು ಯಾವ ತರ ಹಾಲು ವ್ಯಾಪಾರ ಮಾಡೋದು, ಹಾಲು ವ್ಯಾಪಾರ ಮಾಡೋದ್ರಿಂದ ಈ ತರ ತೊಂದರೆ ಆಗಿದೆ ಅಂತ. ಅದರಿಂದ ಗೌರ್ಮೆಂಟಿಗೂ ಸ್ವಲ್ಪ ಇದಾಗೋದು ಗೊತ್ತಾಗುತ್ತೆ ಅಂತ ನಾವು ಈ ತರ ಮಾಡ್ತಾ ಇದೀವಿ ಸರ್. ವ್ಯಾಪಾರ ಕಮ್ಮಿ ಆಗ್ತಾ ಇದೆ, ಆದ್ರೆ ಏನು ಮಾಡೋಕ್ಕಾಗಲ್ಲ. ನಾವು ಈ ವ್ಯಾಪಾರ ನೋಡಕ್ ಹೋದ್ರೆ ಟ್ಯಾಕ್ಸ್ ಕಟ್ಟೋದು ಎಲ್ಲಿಂದ ಸರ್ ಅದನ್ನೇ? ಅದಕ್ಕೋಸ್ಕರ ನಾವು ಇದು ಕಮ್ಮಿ ಆದ್ರೂ ಅಡ್ಡಿಲ್ಲ, ಎರಡು ದಿವಸ ಲಾಸ್ ಆದ್ರೂ ಅಡ್ಡಿಲ್ಲ ಅಂತ ಹೇಳಿ ನಾವು ಈಗ ಮಾಡ್ತಾ ಇಲ್ಲ ಸರ್. ಶುಕ್ರವಾರ ಬೆಳೆ ಇಡೀ ದಿವಸ ಯಾರು ಓಪನ್ ಮಾಡಲ್ಲ. ಬೇಕರಿ, ಸಣ್ಣ ಪುಟ್ಟ ವ್ಯಾಪಾರದವರು, ತರಕಾರಿ ಅವರು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಯಾರು ವ್ಯಾಪಾರ ಮಾಡ್ತಾ ಇಲ್ಲ. ಎಲ್ಲರೂ ಬೆಳಿಗ್ಗೆಯಿಂದ ಸಂಜೆವರೆಗೂ ಫ್ರೀಡಂ ಪಾರ್ಕ್ ಅಲ್ಲಿ ಇರ್ತೀವಿ ಸರ್.
ಬೆಳಿಗ್ಗೆಯಿಂದ ನಾವು ಹಾಲು ಹಾಲಿಗೆ ಸಂಬಂಧಪಟ್ಟಿದ್ದು ಯಾವುದೇ ಪ್ರಾಡಕ್ಟನ್ನು ನಾವು ತಗೊಂಡೇ ಇಲ್ಲ, ಕಸ್ಟಮರ್ಗೆ ಕೊಡ್ತಾ ಇಲ್ಲ. ಕಸ್ಟಮರ್ಗಳೆಲ್ಲ ಬಂದು ವಾಪಸ್ ಹೋಗ್ತಾ ಇದ್ದಾರೆ ಇಲ್ವಂತ. ಯಾಕಂದ್ರೆ ರೆಗ್ಯುಲರ್ ಆಗಿ ಬಂದು ತೊಗೊಂಡೋಗ್ತಾ ಇದ್ರು ಹಾಲು ಮೊಸರು ಎಲ್ಲ. ಬಟ್ ಇವತ್ತಿನ ದಿವಸ ಇಲ್ಲ ಅಂತ ಹೇಳಿದಾಗ ಹುಡ್ಕೊಂಡು ಹೋಗೋ ಪರಿಸ್ಥಿತಿ ಅವ್ರಿಗೂ ಬಂದಿದೆ. ಬಟ್ ನಮಗೂ ಅನಿವಾರ್ಯ ಪರಿಸ್ಥಿತಿ. ಈ ಇದರಿಂದ ಈ ಜಿ ಎಸ್ ಟಿಯಿಂದ ಹೊರಗಡೆ ಬರ್ಬೇಕನ್ನೋದು ಒಂದು ವಿಚಾರಕ್ಕಾಗಿ ನಾವು ಈ ಥರ ಸಾಂಕೇತಿಕವಾಗಿ ಇವತ್ತಿನ ದಿವಸ ಬ್ಲಾಕ್ ಪಟ್ಟಿ ಧರಿಸಿ ವ್ಯಾಪಾರ ಮಾಡ್ತಾ ಇದ್ದೀವಿ. ಹಾಗೆ ಕಾಫಿ ಟೀ ಯಾವುದೇ ಉತ್ಪನ್ನ, ಹಾಲಿಗೆ ಸಂಬಂಧಪಟ್ಟಿದ್ದು ಯಾವುದೇ ಉತ್ಪನ್ನಗಳನ್ನ ನಾವು ಸೇಲ್ ಮಾಡ್ತಾ ಇಲ್ಲ. ಬರೇ black tea, lemon tea, black coffee ಈ ಥರದ್ದು ಮಾತ್ರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದು ಕಸ್ಟಮರ್ಗೆ ವಾಪಸ್ ಹೋಗ್ತಾ ಇದ್ದಾರೆ, ಏನು ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಮುಂದಿನ ಹೋರಾಟಕ್ಕೋಸ್ಕರ ನಾವು ಅಣಿ ಆಗ್ತಾ ಇದ್ದೀವಿ. ನಾಳೆ ನಾಡಿದ್ದು ಆ್ಯಕ್ಚುಲಿ ಇದೇ ಥರ ಹಾಲು ಕಾಫಿ ಹಾಲಿಗೆ ಸಂಬಂಧಪಟ್ಟಿದ್ದು ಯಾವುದೇ ಪ್ರಾಡಕ್ಟ್ ಇದು ಮಾಡ್ತಾ ಇಲ್ಲ. ಇದ್ರ ಜೊತೆಗೆ ಸಿಗರೇಟ್ ಮತ್ತು ಗುಟ್ಕನ್ನ ನಾಳೆಯಿಂದ ಸ್ಟಾಪ್ ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ಹಾಗೆ ನಾಡಿದ್ದು ಶುಕ್ರವಾರ ಬಂದ್ಬಿಟ್ಟು ಫ್ರೀಡಮ್ ಪಾರ್ಕಲ್ಲಿ ಬೆಳಗಿಂದನೇ ನಾವು ನಮ್ಮ ಫ್ಯಾಮಿಲಿ ಜೊತೆಗೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಬೆಳಗಿಂದ ಸಾಯಂಕಾಲ ತನಕ ಅಲ್ಲಿ ಪ್ರತಿಭಟನೆ ಮಾಡೋದಕ್ಕೋಸ್ಕರ ನಾವು ರೆಡಿಯಾಗಿದ್ದೀವಿ ಸರ್. ಖಂಡಿತವಾಗ್ಲೂ ಎಫೆಕ್ಟ್ ಆಗ್ತಾ ಇದೆ ಸರ್. ಬೆಳಗಿಂದ ಬೋರ್ಡ್ ಹಾಕಿದೀವಿ ನಾವು, ಆದ್ರೂ ಬೋರ್ಡ್ ನೋಡ್ಕೊಂಡು ಸಹ ಸರ್ ನಿಮಗೋಸ್ಕರ ಇಟ್ಕೊಂಡಿದ್ದೇನೆ ಇದ್ರು ಕೊಡಿ ಸರ್ ಅಂತ ಬಿಟ್ಟು ನಮ್ಮನ್ನೇ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಬಟ್ ನಾವು ಖಂಡಿತ ಹಾಕ್ಸ್ಕೊಂಡಿಲ್ಲ. ಫ್ರಿಜ್ಜೆಲ್ಲ ನೀವು ನೋಡ್ಬೋದು ಕಾಲು ಖಾಲಿ ಆಗಿದೆ. ಹಾಲಿಗೆ ಸಂಬಂಧಪಟ್ಟಿದ್ದು ಯಾವ ಪ್ರಾಡಕ್ಟನ್ನು ನಾವು ಹಾಕೊಂತ ಇಲ್ಲ. ಯಾಕಂತ ಹೇಳಿದ್ರೆ ಇದನ್ನ ಸೀರಿಯಸ್ ಆಗಿ ತಗೊಂಡಿದೀವಿ. ಇದರಿಂದ ನಾವು ಹೊರಗಡೆ ಮುಕ್ತಿ ಸಿಗ್ಲೇಬೇಕು ಜಿ ಎಸ್ ಟಿಯಿಂದ ಅಂತ ಉದ್ದೇಶಕ್ಕೋಸ್ಕರ ನಾವು ಇದನ್ನ ಕಠಿಣ ಒಂದು ನಿರ್ಧಾರ ತಗೊಂಡಿದ್ದೀವಿ ಸರ್. ಬೆಳಿಗ್ಗೆಯಿಂದ ನಾವು.
ಎಸ್, ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಾಜಿನಗರದಲ್ಲಿದ್ದಾರೆ, ಅಂಗಡಿಗಳ ಮುಂಭಾಗದಲ್ಲಿದ್ದಾರೆ, ಅಂಗಡಿಗಳ ಮಾಲೀಕರು ಮತ್ತೊಂದು ಜನರು ಕೂಡ ಅವ್ರ ಜೊತೆಗಿದ್ದಾರೆ. ಕಿರಣ್, ನೋಡ್ತಾ ಇದ್ದೀವಿ ಎಲ್ಲೋ ಒಂದ್ ಕಡೆಗೆ ಇಲಾಖೆಯ ಎಡವಟ್ಟು ಅಂತ ಅನಿಸ್ತಾ ಇದೆ. ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದ್ರೆ, ಇದರ ಬಗ್ಗೆ ಒಂದಷ್ಟು ವಿವರಗಳನ್ನು ಮೊದಲೇ ಕೊಟ್ಟಿದ್ದಿದ್ರೆ, ಕನ್ವಿನ್ಸ್ ಮಾಡಿದರೆ, ಕನ್ವೆ ಮಾಡಿದರೆ ಇಂಥ ಸ್ಥಿತಿ ಬರ್ತಿರಲಿಲ್ಲ. ಈಗ ನೋಡಿ, ಪ್ರತಿಭಟನೆಯ ಹಾದಿಯನ್ನು ತುಳಿದಿರುವಂಥದ್ದು. ಒಂದಷ್ಟು ಜನ ಮಾತಾಡಿದ್ದನ್ನು ಕೂಡ ನಾವು ನೋಡಿದ್ವಿ. ನೀವು ಕೂಡ ಅಂಗಡಿಯ ಮುಂಭಾಗದಲ್ಲೇ ಇದ್ದೀರಿ, ಏನಂತಾರೆ ಅಲ್ಲಿ ಜನ?
ಹೌದು ರಂಗನಾಥ್, ಕರ್ನಾಟಕ Commercial Tax ನ ನೋಟಿಸ್ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯಾದ್ಯಂತ ಇರುವಂತಹ ಕಾಂಡಿಮೆಂಟ್ಸ್, ಬೇಕರಿ, ಸಣ್ಣ ಪುಟ್ಟ ವ್ಯಾಪಾರಿಗಳೆಲ್ಲರೂ ಇಂದಿನಿಂದ ಮೂರು ದಿನಗಳ ಕಾಲ ವಿನೂತನವಾಗಿ ಹೋರಾಟವನ್ನು ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಸದ್ಯ ನಾನೀಗ ರಾಜಾಜಿನಗರದ ಗಣೇಶ್ ಕಾಫಿ ಬಾರ್ನ ಮುಂಭಾಗದಲ್ಲಿದ್ದೀನಿ. ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ Ranganath. No U P I only cash ಅನ್ನುವಂಥದ್ದು, ಮತ್ತೆ ಹೋರಾಟದ ಭಿತ್ತಿ ಪತ್ರಗಳನ್ನ ಕೂಡ ಹೊರಭಾಗದಲ್ಲಿ ಈಗಾಗಲೇ ಕೂಡ ಅಂಟಿಸಿರುವಂತದ್ದು. ಇದು ಒಂದು ಕಡೆ ಆದ್ರೆ, ಎರಡನೇದು ಇವತ್ತು ಬೆಳಗ್ಗಿನಿಂದಲೇ ರಾಜ್ಯದಲ್ಲಿರುವಂತಹ ಸಾಕಷ್ಟು ಅಂಗಡಿಗಳಲ್ಲಿ black coffee, lemon lemon tea, black coffee ಈ ತರದನ್ನೆಲ್ಲವನ್ನೂ ಕೂಡ ಮಾರಾಟವನ್ನು ಮಾಡ್ತೀನಿ. ಅಂದ್ರೆ ಬೆಳಗ್ಗೆಯಿಂದ ಕಾಫಿ, ಟೀ ಇದು ಯಾವುದನ್ನು ಕೂಡ ಮಾರಾಟ ಮಾಡ್ತೀನಿ. ಅಂದ್ರೆ ಹಾಲಿನ ಉತ್ಪನ್ನಗಳನ್ನ ಇಂದಿನಿಂದ ನಾವು ಮೂರು ದಿನಗಳವರೆಗೆ ಮಾರಾಟವನ್ನು ಮಾಡೋದಿಲ್ಲ ಅನ್ನುವಂತ ಒಂದು ಹೋರಾಟಕ್ಕೆ ಮುಂದಾಗಿರುವಂತದ್ದು. ನಾಳೆ ತಂಬಾಕು ಪದಾರ್ಥಗಳಾದ ಬೀಡಿ, ಸಿಗರೇಟು, ಗುಟ್ಕಾ ಇದು ಯಾವುದನ್ನು ಕೂಡ ಸೇಲ್ ಮಾಡೋದಿಲ್ಲ. ಇಪ್ಪತ್ತೈದನೇ ತಾರೀಕು ಬೆಳಗ್ಗಿನಿಂದಲೇ ಸಂಜೆವರೆಗೂ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡಲಿಕ್ಕೆ ಈಗಾಗಲೇ ನಿರ್ಧಾರವನ್ನು ಮಾಡಿರುವಂತದ್ದು. ನನ್ನ ಜೊತೆಯಲ್ಲಿ ಗಣೇಶ್ ಕಾಫಿ ಬಾರ್ನ ಮಾಲೀಕರಾಗಿರುವಂತವ್ರು ಇದ್ದಾರೆ. ಸರ್, ಬೆಳಗ್ಗೆಯಿಂದ ಹಾಲು, ಮೊಸರು, ಕಾಫಿ, ಟೀ ವ್ಯಾಪಾರ ಮಾಡ್ತಾ ಇದ್ದೀರಾ, ಗ್ರಾಹಕರು ಏನ್ ಹೇಳ್ತಿದ್ದಾರೆ ಅಂತ?
ಹಾಲಿನ ಉತ್ಪನ್ನ ಯಾವುದೂ ಮಾರ್ತಾ ಇಲ್ಲ ಸರ್. ಬೆಳಿಗ್ಗೆಯಿಂದ ಎಲ್ಲರೂ ಬಂದು ಕೇಳ್ತಾ ಇದ್ದಾರೆ, ಈ ತರ ಏನಕ್ಕೆ ಮಾರ್ತಾ ಇಲ್ಲ ಕೇಳ್ತಾ ಇದ್ದಾರೆ. ಈ ತರ ಯು ಪಿ ಐಗೆ ಈ ತರ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಟ್ಯಾಕ್ಸ್ ಹಾಕಿದ್ದಾರೆ. ಅದರಿಂದ ಎರಡು ದಿವಸ ಹಾಲು ಹಾಲಿನ ಉತ್ಪನ್ನ ಯಾವುದು ಮಾರ್ತಾ ಇಲ್ಲ. Black tea, lemon tea, black coffee ಮಾರ್ತಾ ಇದೀವಿ ಸರ್.
ಸರ್, ಈಗ ಸಾಮಾನ್ಯವಾಗಿ ಮನೆಗಳ ಹತ್ರ ಇರುವಂತಹ ಕಾಂಡಿಮೆಂಟ್ಸ್, ಬೇಕರಿಗಳಲ್ಲಿ ಹಾಲು ಮೊಸರು ಸಿಗತ್ತೆ ಅಂತೇಳಿ ಗ್ರಾಹಕರು ನಂದಿನಿ ಬೂತ್ಗಳಿಂದ ತಂದ್ಕೊಂಡಿರೋದಿಲ್ಲ. ಇವತ್ತು ನಿಮ್ಮನ್ನೇ ನಂಬ್ಕೊಂಡಿದ್ದವರಿಗೆ ಸಮಸ್ಯೆ ಆಗೋದಿಲ್ವಾ ಅಂತ?
ಸಮಸ್ಯೆ ಆಗಿದೆ, ಎಲ್ಲರಿಗೂ ಈ ಸಮಸ್ಯೆ ಗೊತ್ತಾಗ್ಲಿ ಅಂತಾನೆ ಮಾಡ್ತಾ ಇರೋದು ಇದು. ಅದರಿಂದ ಅವಾಗ ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ನೋಡೋಣ ಅಂತ ಈ ತರ ಮಾಡ್ತಾ ಇರೋದು ಸರ್ ನಾವು.
ಸರ್, ಈಗ ಕಾಫಿ ಟೀ ವ್ಯಾಪಾರ ಇಲ್ಲ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಗ್ರಾಹಕರೆಲ್ಲರೂ ಕೂಡ ವಾಪಸ್ ಹೋಗ್ತಾರೆ. ಇದರಿಂದ ನಿಮಗೆ ವ್ಯಾಪಾರ ಕಷ್ಟ ಆಗೋದಿಲ್ವಾ, ಲಾಸ್ ಆಗೋದಿಲ್ವಾ ಅಂತ?
ವ್ಯಾಪಾರ ತುಂಬಾ ನಷ್ಟ ಆಗ್ತಾ ಇದೆ. ಆದ್ರೆ ಕೋಟಿ ಕೋಟಿ ಲಕ್ಷ ಲಕ್ಷ ಗಟ್ಟಲೆ ಟ್ಯಾಕ್ಸ್ ಕಟ್ಟೋದ್ರ ಮುಂದೆ ಇದು ಯಾವುದು ಲಾಸ್ ಅಲ್ಲ ಅನ್ಸ್ತಾ ಇದೆ. ತುಂಬಾ ಲಾಸ್ ಆಗ್ತಾ ಇದೆ. ಎಲ್ಲರೂ ಕಸ್ಟಮರ್ ವಾಪಸ್ ಹೋಗ್ತಾ ಇದ್ದಾರೆ, ಕಾಫಿ ಟೀ ಇಲ್ಲ ಅಂತ ವಾಪಸ್ ಹೋಗ್ತಾ ಇದ್ದಾರೆ. ಆದ್ರೂ ಆ ಕೋ ಟ್ಯಾಕ್ಸ್ ಅಂತೂ ಕೊಟ್ಟಕ್ಕಾಗಲ್ಲ. ಅದನ್ನ ಹಿಂಪಡೆದ್ರ ಮೇಲೆ ನಾವು ಇದನ್ನೆಲ್ಲ ಮುಂದಿಂದ ಏನಂತ ನೋಡ್ತಾ ಇರೋದು ಸರ್.
ಇರುವಂತಹ ಅಂಗಡಿ ಮಾಲೀಕರು ಹೇಳ್ತಾ ಇರುವಂತದ್ದು ಅಂದ್ರೆ ಲಾಸ್ ಆಗ್ತಿದೆ, ಕಸ್ಟಮರ್ಸ್ ಎಲ್ಲರೂ ಕೂಡ ಹಾಲು, ಮೊಸರು, ಮಜ್ಜಿಗೆ ಈ ತರದನ್ನೆಲ್ಲವನ್ನೂ ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ನಾವು ಗ್ರಾಹಕರಿಗೂ ಗೊತ್ತಾಗ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇಂದಿನಿಂದ ವ್ಯಾಪಾರವನ್ನ ಬಹಿಷ್ಕರಿಸಿ ಹೋರಾಟವನ್ನಕ್ಕೆ ಮುಂದಾಗಿದ್ದೀವಿ ಅನ್ನೋಂಥ ಮಾತುಗಳನ್ನು ಹೇಳ್ತಾ ಇರುವಂತದ್ದು.
ತಮ್ಮೆಲ್ಲ ಮಾಹಿತಿಗೆ ರಾಜಾಜಿನಗರದ ವಿವರಗಳನ್ನು ನಾವು ನೋಡಿದ್ವಿ.